ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. BLACK ROSE ಅಂತ ನಾವೆಲ್ಲ ಅನ್ಕೋತಾ ಇರೋದು ಸಿಂಚು ತಂದೆ. ಆದರೆ ಸಿಂಚು ತಂದೆ BLACK ROSE ಅಲ್ಲ, main Black Rose lady Black Rose ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಾಗಿದೆ. ಹಾಗಾದ್ರೆ ಲೇಡಿ BLACK ROSE ಸತ್ಯ ರಿವೀಲ್ ಆಗ್ತದೆ. ಹಾಗಿದ್ರೆ ಲೇಡಿ BLACK ROSE ಯಾರಪ್ಪ? ಅದು ಅರುಂಧತಿನ ಅಥವಾ ಅವರು ಬಿಟ್ಟು ಇವರು ಬಿಟ್ಟು ಮತ್ತಿನ್ಯಾರು? ಹಾಗಿದ್ರೆ ಅವರು ಬಿಟ್ಟು ಇವರು ಬಿಟ್ಟು ಅವರು ಯಾರು? ಇದು ಎಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಕಾರಣ ಸಾಹಿತ್ಯನ ಮುಂದಿಟ್ಕೊಂಡು BLACK ROSEನ್ನು ಟಚ್ ಮಾಡೋಕೆ ಮುಂದಾಗ್ತಾರೆ. ಇದರಿಂದಾಗಿ BLACK ROSE ಇನ್ನೇನು ಸಿಕ್ಕಿ ಬೀಳ್ತಿರ್ತಾರೆ, ಒಂದು ಸುಳಿವು ಕೂಡ ಸಿಕ್ಕಿಬಿಡುತ್ತೆ. ಬಟ್ ಅಷ್ಟರಲ್ಲಿ BLACK ROSE ಅಲ್ಲಿಂದ ಬಚಾವಾಗ್ತಾರೆ. ಆದರೆ ಕರ್ಣಂಗೆ ನಿಜವಾಗಿಯೂ BLACK ROSE ಮೇಲೆ ಡೌಟ್ ಬರುತ್ತೆ, ಅದು ಸಿಂಚು ತಂದೆ ಅನ್ನೋದು. ಖಂಡಿತವಾಗ್ಲೂ ಸಿಂಚು ತಂದೆನೇ BLACK ROSE ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿರ್ತೀವಿ. ಹಾಗೆ ಅವರು BLACK ROSE ಆಗದೇ ಇದ್ರು ಎರಡನೇ BLACK ROSE ಅಥವಾ BLACK ROSEನ ಅಸಿಸ್ಟೆಂಟ್ ಅಂತಾನೆ ಹೇಳ್ಬೋದು. ಇನ್ನೇನು ಸಿಂಚು ತಂದೆ ಸಿಕ್ಕಿ ಬೀಳಬೇಕು ಕರ್ಣನ ಕೈಗೆ, ಬಟ್ ಅಷ್ಟರಲ್ಲಿ ಬಚಾವಾಗ್ಬಿಡ್ತಾರೆ. ಅದಕ್ಕೆ ಕಾರಣ ಸಾಹಿತ್ಯ. ಸಾಹಿತ್ಯ ಇಂದನೇ ಇಲ್ಲಿ ಸಿಂಚು ತಂದೆ ಬಚಾವಾಗ್ತಾರೆ ಅಂತ ಹೇಳ್ಬೋದು. ಆದ್ರೆ ಇದಕ್ಕೆ ಉತ್ತರವಾಗಿ ಕರ್ಣ ಸಾಕಷ್ಟು ಎದುರಿಸ್ಬೇಕಾಗತ್ತೆ. ಯಾಕಂದ್ರೆ BLACK ROSE ಇಲ್ಲಿ ಕರ್ಣ ಮಾಡಿದ ಕೆಲಸಕ್ಕೆ ಏನು ಕೊಡಬೇಕೋ ಅದನ್ನ ಕೊಡ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ತನ್ನ ಹತ್ರ ಬಂದಂತ, ತನ್ನನ್ನ ಟಚ್ ಮಾಡೋಕೆ ಬಂದಂತ ಕರ್ಣನಿಗೆ ಸರಿಯಾಗಿ ಉತ್ತರಿಸ್ಬೇಕು ಅಂತ BLACK ROSE decide ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅರುಂಧತಿಯ ಕಿಡ್ನಾಪ್ ಆಗತ್ತೆ. ಬಣ್ಣದ ಹೋಕುಳಿಯ ಹಬ್ಬದಂದು ಎಲ್ಲರೂ ಬಣ್ಣದ ಹಬ್ಬದ ಸಂಭ್ರಮದಲ್ಲಿ ಮಿಂದೇಳುವ ಸಮಯದಲ್ಲಿ ಅರುಂಧತಿನ ಕಿಡ್ನಾಪ್ ಮಾಡ್ತಾರೆ BLACK ROSE. ಅರುಂಧತಿಯನ್ನು ಕಿಡ್ನಾಪ್ ಆಗ್ತಿದ್ದಾಗ ಈ ಕಡೆ ಎಲ್ರಿಗೂ ಕೂಡ ಗೊತ್ತಾಗುತ್ತಾ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ, ಎಲ್ಲರೂ ಕೂಡ ಪ್ರಜ್ಞೆ ತಪ್ಪಿ ಹೋಗಿರ್ತಾರೆ. ಈ ಒಂದು ಟೈಮಲ್ಲಿ BLACK ROSE ಹಾಗೆ BLACK ROSE message ಎರಡೂ ಕೂಡ ಕರ್ಣಂಗೆ ಬಂದು ತಲುಪುತ್ತೆ. ತಕ್ಷಣ ಎಚ್ಚೆತ್ಕೊಂಡಂತ ಕರ್ಣ ಎಲ್ಲರನ್ನ ಕೂಡ ಹುಡುಕಿ ಅವ್ರ ಎಲ್ಲರನ್ನ ಕೂಡ ಸೇಫ್ ಮಾಡ್ತಾರೆ. ಬಟ್ ಒಬ್ರನ್ನ ಕಿಡ್ನಾಪ್ ಮಾಡಿದ್ದೀನಿ ಅನ್ನೋದನ್ನ BLACK ROSE mention ಮಾಡಿರೋದಕ್ಕೂ ಅಲ್ಲಿ ಅರುಂಧತಿ ಕಾಣಿಸ್ತಿರೋದಕ್ಕೂ ಇಲ್ಲಿ ಕರ್ಣಂಗೆ ಗೊತ್ತಾಗ್ಬಿಡತ್ತೆ, ಅದು ಬೇರೆ ಯಾರೂ ಅಲ್ಲ, ಅರುಂಧತಿಯ ನನ್ನ ಅಮ್ಮನ್ನ ಕಿಡ್ನಾಪ್ ಮಾಡಿರೋದು ಅಂತ. ಹಾಗಾಗಿ ಕರ್ಣ ರೆಬಲ್ ಆಗ್ತಾರೆ. ಸಾಹಿತ್ಯ ಭರತ್ಗೆ ಎಲ್ಲನೂ ಕೂಡ ಸೇಫಾಗಿ ನೋಡ್ಕೊಳ್ಳಿ, ಅಮ್ಮನ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಡ್ತಾರೆ. ಮನೆಯವ್ರು ಯಾರಿಗೂ ಗೊತ್ತಿಲ್ಲ ಅರುಂಧತಿ ಎಲ್ಲೋ ಹೋಗಿರ್ಬೋದು ಅನ್ಕೊಂಡಿದ್ದಾರೆ, ಡೌಟ್ ಇದೆ, ಬಟ್ ಕಿಡ್ನಾಪ್ ಆಗಿದ್ದಾರೆ ಅಂತಕ್ಕಂಥದ್ದು. ಆ ಕಡೆ ನಿಜವಾಗ್ಲೂ ಕರ್ಣ ತುಂಬಾನೇ ಹರಸಾಹಸ ಪಡ್ತಿದ್ದಾರೆ. ಈ ಕಡೆ ಅರುಂಧತಿ ಅವ್ರನ್ನ ಕಟ್ಟಾಕಿದ್ದಾರೆ. BLACK ROSE ವಿಡಿಯೋ ಬರುತ್ತೆ, ಕರ್ಣಗೆ ವಿಡಿಯೋ ಇಟ್ಕೊಂಡು ಅದನ್ನ ಟ್ರ್ಯಾಕ್ ಮಾಡ್ತಿದ್ದಾರೆ ಕರ್ಣ. ಇದು ಎಲ್ಲಿದ್ರ ನಡುವೆ ಆ ಕಡೆ BLACK ROSEನ್ನ ಭೇಟಿ ಮಾಡುವುದಕ್ಕೆ ಗಜಗಾಮಿನಿ ಹಾಗೆ ಅವರ ಅಣ್ಣನ ಮಗ ಹೊರಟಿದ್ದಾರೆ. ಗಜಗಾಮಿನಿ ಮತ್ತೆ ಅವರ ಅಣ್ಣನ ಮಗ ಅಲ್ಲಿಗೆ ಹೋಗ್ತಿದ್ದಾಗೆ ಬಟ್ಟೆ ಕಟ್ಕೊಂಡು BLACK ROSE ಮುಂದೆ ಬಂದು ನಿಂತ್ಕೋಬೇಕಾಗತ್ತೆ. ಜೊತೆಗೆ ಅಲ್ಲಿ ಸಿಂಚು ತಂದೆ ಗಜಗಾಮಿನಿ ಹತ್ರ ಕಾನ್ವರ್ಸೇಷನ್ ಮಾಡೋದ್ರ ಮುಖಾಂತರ ಇಲ್ಲಿ ತಾವು ಯಾವ ಕೆಲಸ ಹೇಳ್ತಾ ಇದ್ದೀವಿ, ನೀನು ಏನು ಕೆಲಸ ಮಾಡ್ತಾ ಇದೀಯಾ, ಎಲ್ಲ ಕೆಲಸ ಕೂಡ ಪರ್ಫೆಕ್ಟಾಗಿ ಮಾಡಬೇಕಾಗತ್ತೆ. ನಾನು ಏನೇನು ಹೇಳಿದ್ದು ಈಗ ಎಲ್ಲವನ್ನ ಕೂಡ ಮಾಡು, ಕರ್ಣ ಅಲ್ಲಿಗೆ ಬರ್ತಾನೆ ಅಂತ ಹೇಳಿ ಏನೇನು ಮಾಡಬೇಕೋ ಎಲ್ಲ ಕೆಲಸನೂ ಕೂಡ ಗಜಗಾಮಿನಿಗೆ ಸಿಂಚು ತಂದೆ ಹೇಳ್ತಾರೆ. ಬಟ್ ಅವರಿಬ್ರಿಗೂ ಕೂಡ ಗೊತ್ತಿಲ್ಲ BLACK ROSE ಯಾರು ಅಂತ, because ಅವರು ಬಟ್ಟೆ ಕಟ್ಕೊಂಡಿದ್ದಾರೆ, ಹಾಗಾಗಿ ಗೊತ್ತಾಗೋದಿಲ್ಲ. ಇಲ್ಲಿ ನಟ ಯಾಕೆ ಬಂದ ಅನ್ನೋ ಪ್ರಶ್ನೆ ಮಾಡಿದಾಗ ಗಜಗಾಮಿನಿ ನನ್ನ ಮುಂದಿಂದ ಏನೇ ಇದ್ರು ಇವನೇ ನನ್ನ ಉತ್ತರಾಧಿಕಾರಿ, ಇವನೇ ಎಲ್ಲ ನೋಡ್ಕೊಳ್ಳೋದು, ಇವ್ ನಿಮಗೆ ಯಾವುದೇ ರೀತಿಯಲ್ಲೂ ಥ್ರೆಟ್ ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಸರಿ ಆಯಿತು ಅಂತ ಅನ್ಕೋತಾರೆ. ಈ ಕಡೆ BLACK ROSE ಅಲ್ಲಿ ಸಿಂಚು ತಂದೆ ಮುಂದೆ ನಿಜವಾದ BLACK ROSE ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ಲೇಡಿ BLACK ROSE. ಬಟ್ ಮುಖಕ್ಕೆ ಮಾಸ್ಕ್ ಹಾಕಿರೋದ್ರಿಂದ BLACK ROSE ಯಾರು ಅನ್ನೋ ಸತ್ಯ ಗೊತ್ತಾಗ್ತಿಲ್ಲ, ಬಟ್ ಲೇಡಿ ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಇದರ ನಡುವೆ ನಿಜವಾಗ್ಲೂ ಕೂಡ ನಮ್ಮ ಬಳಿಗೆ ಬಂದು ನಮ್ಮನ್ನೇ ಟಚ್ ಮಾಡೋಕೆ ಬಂದವನಿಗೆ ಬಿಸಿ ಮುಟ್ಟಿಸ್ಲೇಬೇಕು, ನಾವು ಏನು ಅನ್ನೋದನ್ನ ಗೊತ್ತು ಮಾಡಲೇಬೇಕು. BLACK ROSE ತಂಟೆಗೆ ಬಂದರೆ ಏನಾಗತ್ತೆ ಅನ್ನೋದು ಅವನಿಗೆ ಗೊತ್ತಾಗಬೇಕು ಅಂತ ಲೇಡಿ BLACK ROSE ಹೇಳ್ತಿದ್ದಾರೆ. ಈ ಕಡೆ ಸಿಂಚು ತಂದೆ ಕೂಡ ಹೌದು ಆ ಕಾರಣ ಅನ್ಕೊಂಡಿದ್ದಾನೆ, ಗಂಡು BLACK ROSE ಅಂತ ಆದ್ರೆ ಅವನು ಗೊತ್ತಿಲ್ಲ, ಹೆಣ್ಣು BLACK ROSE ಅಂತ ಕೇಕೆ ಹಾಕ್ತಿದ್ದಾರೆ. ಇಲ್ಲಿ ಗಜಗಾಮಿನಿ ಅಣ್ಣನ ಮಗ ನಿಜವಾಗ್ಲೂ ಗಜಗಾಮಿನಿನ ನಂಬಿಸಿ ನಾನು ಎಲ್ಲೋ ಹೋಗ್ಬೇಕು ಅಂತ ಹೇಳಿ ಕಾರಿಂದ ಹಿಡಿದು ಅದು ಯಾರಿರ್ಬೋದು BLACK ROSE ತಿಳ್ಕೊಂಡ್ರೆ ಏನು ಮಾಡ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ಅವರು ಹೋಗಿದ್ದ ಜಾಗಕ್ಕೆ ಮತ್ತೆ ಹೋಗ್ತಾನೆ. ಅಲ್ಲಿ ಅವರಿಬ್ರು ಮಾತಾಡ್ತಿರ್ತಾರೆ, ಅದನ್ನ ವಿಡಿಯೋ ಮಾಡ್ಕೊಂಡೇ ಬಿಡ್ತಾನೆ. ಶಾಕ್ ಆಗ್ತಾನೆ ಇವರ BLACK ROSE ಅಂತ. ಬಟ್ ಅಲ್ಲಿಂದ ಹೊರಡಬೇಕು ಅನ್ನೋಷ್ಟರಲ್ಲಿ ಸೌಂಡ್ ಕೆಳಗಡೆ ಯಾವುದೋ ವಸ್ತು ಬೀಳತ್ತೆ, ಬಿದ್ದಿದ್ದೆ ಇಬ್ರಿಗೂ ಕೂಡ BLACK ROSEಗೆ ಗೊತ್ತಾಗತ್ತೆ, ಅದು ನಟಾನೆ ಅನ್ನೋದು ಕೂಡ ಗೊತ್ತಾಗತ್ತೆ. ತಕ್ಷಣ ಅವರ ಹುಡುಗರ್ನ ಅವ್ನ ಹಿಂದೆ ಬಿಡ್ತಾರೆ. ಅಷ್ಟರಲ್ಲಿ ಆ ಹುಡುಗ ಅಲ್ಲಿಂದ ತಪ್ಪಿಸ್ಕೋತಾನೆ. ಬಟ್ BLACK ROSE ಅವ್ರ ಕಡೆ ಹುಡುಗರು ಅವನ್ನ ಅಟ್ಟಾಡಿಸ್ತಿದ್ದಾರೆ. ಅದರ ನಡುವೆ ಅಲ್ಲಿ ನಟ ಹೋಗಿದ್ದೆ ಅವ್ರ ಅತ್ತೆ ಹತ್ರ ಎಲ್ಲಾನು ಕೂಡ ಹೇಳ್ಕೊತಾರೆ ಗಜಗಾಮಿನಿ ಹತ್ರ. ಗಜಗಾಮಿನಿ ಅವರಂತೂ ನೀನು ತಪ್ಪು ಮಾಡಿದೆ, ನಿನ್ನ ಉಳ್ಸೋಕ್ ನನ್ನಿಂದ ಸಾಧ್ಯ ಇಲ್ಲ, ಆಮೇಲೆ ನನ್ನ ಕತೆ ಮುಗಿಯತ್ತೆ, ಏನಾದರೂ ಆಗು ಅಂತ ಬಿಟ್ಟು ಹೋಗ್ತಾರೆ. ಆನಂತರ ಇಲ್ಲಿ ಅನ್ಸೋದು ನಟಂಗೆ ನನ್ನ ಕಾಪಾಡೋಕ್ಕಾಗೋದು ಕರ್ಣನಿಂದ ಮಾತ್ರ ಅಂತ. ಹಾಗಾಗಿ ಕರ್ಣಂಗೆ ಕಾಲ್ ಮಾಡಿದ್ದೆ, ಒಂದು ಬ್ಲರಿ ಇಮೇಜನ್ನ ಕಳಿಸಿದ್ದೆ, ನನಗೆ ಗೊತ್ತಿದೆ BLACK ROSE ಯಾರು ಅನ್ನೋದು, ನನ್ನ ಫೋಟೋ ವೀಡಿಯೋ ಎಲ್ಲ ನನ್ನ ಫೋನಲ್ಲಿದೆ, ಅವರು ಆ ಫೋಟೋ ವೀಡಿಯೋ ನಾನು ನಿನ್ನನ್ನು ಭೇಟಿ ಮಾಡಿದ್ರೆ ಎಲ್ಲ ಕೊಡ್ತೀನಿ, ಈ ಜಾಗಕ್ಕೆ ಬಾ, ನನಗೆ ನಿಜವಾಗ್ಲೂ ಥ್ರೆಟ್ ಇದೆ, ನೀನು ನನ್ನನ್ನು ಕಾಪಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಕರ್ಣ ನಟನ ಮಾತನ್ನ ನಂಬಿ ಹುಡ್ಕೊಂಡು ಹೊರಡ್ತಾರೆ. ಬಟ್ ಅದರ ನಡುವೆ ನಟ ಆ ಒಂದು ಫೋನಲ್ಲಿರ್ತಕ್ಕಂಥ ಕಾಪೀಸ್ನ ಎರಡು ಕಾಪೀಸ್ನ ತೆಗಿತಾನೆ. ಎರಡು ಎನ್ವಲಬಲ್ ಹಾಕಿ ತನ್ನ ಫ್ರೆಂಡನ್ನು ಕರೆಸು ಕರೆಸಿ ಇದನ್ನ ಸಾಹಿತ್ಯ ಎಲ್ಲೇ ಇದ್ರೂ ಹುಡುಕಿ ತಲುಪಿಸ್ಬಿಡು ಅಂತ ಹೇಳಿ ತಾನು ಕರ್ಣನ ಹತ್ರ ಹೋಗ್ತಿದ್ದಾರೆ. ಆ ಕಡೆ ಕರ್ಣ ನಟನ್ ಕಾಯ್ತಾ ಅದೇ ಜಾಗದಲ್ಲಿ ನಿಂತ್ಕೊಂಡಿದ್ದಾರೆ. ಅಷ್ಟರಲ್ಲಿ ಭರತ್ ಕಾಲ್ ಮಾಡ್ತಾರೆ, ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ನಟ ಬಂದಿದ್ದೆ ಆ ಒಂದು ಕಾರ್ಗೆ ಆ ಒಂದು ಪಿಂಕ್ ಎನ್ವಲಪ್ನ ಹಾಕ್ತಾರೆ. ಬಟ್ ಕರ್ಣ ಅಂತ ಹೇಳಿ ಕರಿಯೋಕ್ಕೂ ಇಲ್ಲಿ BLACK ROSE ಹಿಡ್ಕೊಳ್ಳೋಕ್ಕೂ ಒಂದೇ ಆಗುತ್ತೆ. ಅಷ್ಟರಲ್ಲಿ ಆಲ್ರೆಡಿ BLACK ROSE ಕರ್ಣ ಆ ನಟನ್ ಫೋನನ್ನು ಚುಚ್ಚು ಬಿಸಾಡಿದ್ದಾರೆ. ಈ ಕಡೆ ನಟನ್ನು ಕೂಡ ಕಿಡ್ನಾಪ್ ಮಾಡ್ತಾರೆ. ಈ ಕಡೆ ಕರ್ಣ ಕಾರ್ ಹತ್ರ ಬರ್ತಿದ್ದಾಗೆ ಪಿಂಕ್ ಎನ್ವಲಪ್ ನೋಡ್ತಾರೆ. ನೋಡುವಷ್ಟರಲ್ಲಿ ಅವರಮ್ಮ ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ಬಿಡತ್ತೆ. ಹಾಗಾಗಿ ಕರ್ಣ ಅಮ್ಮನ ಹುಡ್ಕೊಂಡು ಹೋಗ್ತಾರೆ. ಅಲ್ಲಿ ಕತ್ತಲಾಗಿದೆ. ಇತ್ತ ಕಡೆ ಆಲ್ರೆಡಿ ಮನೆಯವ್ರು ಎಲ್ರಿಗೂ ಕೂಡ ಅರುಂಧತಿ ಕಿಡ್ನಾಪ್ ಆಗಿದ್ದಾರೆ ಅಂತ ಗೊತ್ತಾಗಿದೆ. ಸಾಹಿತ್ಯ ಅಂತೂ ಯಾವುದೇ ಕಾರಣಕ್ಕೂ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡಬಾರ್ದು ಅಂತ ರಾಜೇಂದ್ರ ಪ್ರಸಾದ್ ಎಲ್ಲರನ್ನ ಕೂಡ ಲಾಕ್ ಹಾಕಿದ್ದಾರೆ. ಅನುರಾಧ ಕೂಡ ಅದೇ ಒಂದು ಫಾರ್ಮ್ ಹೌಸ್ ಅಲ್ಲಿ ಇದ್ದಾರೆ. ಸಾಹಿತ್ಯ ಅವರನ್ನ ಕೂಡ ಕರ್ಸ್ಕೊಂಡಿದ್ದಾಳೆ ಸೇಫ್ಟಿಗೋಸ್ಕರ. ತದನಂತರ ಸಾಹಿತ್ಯಗೆ ನಟನ್ ಫ್ರೆಂಡ್ ಬಂದು ಪಿಂಕ್ ಎನ್ವಲಪ್ನ ಕೊಡ್ತಾರೆ. ಬಟ್ ಅದನ್ನ ಅವಳು ನೋಡೋದು ಇಲ್ಲ, ನಟನ್ ಕಂಡ್ರೆ ಆಗೋದಿಲ್ಲ ಇನ್ನೇನು ಅಂತ ಅನ್ಕೊಂಡು ಅದನ್ನ ಬಿಸಾಡ್ಬಿಡ್ತಾಳೆ. ಬಟ್ ಅಷ್ಟರಲ್ಲಿ ಕರ್ಣ ಹೋಗಿ ಅಮ್ಮನ್ನ ಕಾಪಾಡ್ತಾನೆ. ಅವರನ್ನ ಚಿತಿ ಮೇಲೆ ಮಲಗಿಸಿ ಬೆಂಕಿ ಹಚ್ಚಿರ್ತಾರೆ. ಈ ಕಡೆ ಅಮ್ಮನ್ ಪಾಡನ್ನ ನೋಡಿ ಜೋರಾಗಿ ಚೀರ್ಕೋತಾನೆ. ಅಮ್ಮಂಗೆ ಏನೂ ಆಗಿಲ್ವಾ ಅಂದಾಗ ಇಲ್ಲ ಏನೂ ಆಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಗಾಬರಿ ಆಯ್ತು, ಬದುಕೋದೇ ಇಲ್ಲ ಅನ್ಕೊಂಡಿದ್ದೆ ಮಗ್ನ ಅಂತ ಅರುಂಧತಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸಿಂಚು ತಂದೆ ಬರ್ತಾರೆ. ಅನುಮಾನ ಬರುತ್ತೆ ಕರ್ಣಂಗೆ, ಬಟ್ ನಿಮ್ಮನ್ನು ಕಾಪಾಡೋಕ್ ಬಂದೆ ಅಂತ ಹೇಳ್ತಾರೆ. ತದನಂತರ ನನ್ನ ಅಮ್ಮಂಗೆ ಇಂಥದ್ದು ಮಾಡ್ದವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಕರ್ಣ ಹೇಳಿ ಅಮ್ಮನ ಸಿಂಚು ತಂದೆ ಜೊತೆ ಕಳಿಸಿ ಕರ್ಣ ಅಲ್ಲಿಂದ ಹೊರಡ್ತಿದ್ದಾಗೆ ಬ್ಲ್ಯಾಕ್ ರೋಸ್ಗೆ ಬುದ್ಧಿ ಕಲಿಸ್ತಾನಂತೆ ನಿಮ್ಮ ಮಗ ಅಂತ ಸಿಂಚು ತಂದೆ ಅರುಂಧತಿಗೆ ಹೇಳ್ತಿದ್ದಾರೆ. ತದನಂತರ ಅಲ್ಲಿ ಕರ್ಣ ಹೋಗ್ತಾ ಇದ್ರೆ ಫೈನಲಿ ಕರ್ಣನ ತಲೆಗೆ ಪೆಟ್ಟು ಕೊಟ್ಟಿದ್ದೆ ಅಲ್ಲಿ ಬೈಕಲ್ಲಿ ಎಂಟ್ರಿ ಕೊಡ್ತಿದ್ದಾರೆ Black Rose, lady Black Rose. ಜೊತೆಗೆ ಆ ಕಡೆ ಕರ್ಣ ಕೂಡ ನಾನು ನಟನ್ ಬಳಿಗೂ ಹೋಗಬೇಕು, ನಟನ್ ಹತ್ರ BLACK ROSE ಬಗ್ಗೆ ಡೀಟೇಲ್ಸ್ ಇದೆ ಅಂದಾಗ ಸಾಹಿತ್ಯಗೆ ಪಿಂಕ್ ಎನ್ವಲಪ್ ಕೊಟ್ಟು ಕಳಿಸಿದ್ದ ಫ್ರೆಂಡ್ ಜೊತೆ ಅಂತ ಗೊತ್ತಾಗುತ್ತೆ. ಫೈನಲಿ ಅದನ್ನ ಹುಡ್ಕೋಕೆ ಸಾಹಿತ್ಯ ಮುಂದಾಗ್ತಾ ಇದ್ರ ಇತ್ತ ಕಡೆ ಎನ್ವಲಪ್ನ ತೆಗಿಯೋಕೆ ಅಂತ ಮುಂದಾಗ್ತಾ ಇದ್ದಾರೆ. ಅಷ್ಟರಲ್ಲಿ ಅವನ ತಲೆಗೆ ಪೆಟ್ಟು ಕೊಟ್ಟು ಆ ಎನ್ವಲಪ್ನ ಎತ್ತಾಕೊಂಡು ಹೋಗೇ ಬಿಡ್ತಾರೆ ಲೇಡಿ BLACK ROSE. ಈ ಕಡೆ ಕರ್ಣ ತಲೆ ಇಟ್ಕೊಂಡು ದಿಮ್ಮನೆ ತಲೆ ಅಂತ ಇದೆ, ಕಣ್ಣುಗಳು ಬ್ಲರ್ ಆಗ್ತಾ ಇದೆ. ಬಟ್ ಅದರ ನಡುವೆ ಆ ಕಡೆ ಲೇಡಿ BLACK ROSE ನಾನು ಯಾರು ಅಂತ ತಿಳ್ಕೊಬೇಕಾ ಅಂತ ಹೇಳಿ ಹೆಲ್ಮೆಟ್ನ ಓಪನ್ ಮಾಡ್ತಿದ್ದಾರೆ. ಹಾಗಿದ್ರೆ ಯಾರಿರ್ಬೋದು ಅದು? ಲೇಡಿ BLACK ROSE ಅರುಂಧತಿನೇನ? ಸನ್ ಪರ್ಸೆಂಟ್ ಶ್ಯೂರ್ ಅದು ಖಂಡಿತ ಅರುಂಧತಿ, ಅಥವಾ ಅರುಂಧತಿ ಆಗದೆ ಅವರ್ ಬಿಟ್ಟು ಇವರ್ ಬಿಟ್ಟು ಇನ್ಯಾರೋ ಆಗ್ಬಿಡ್ತಾರ? ಯಾರಾಗಿರ್ಬೋದು ಅರುಂಧತಿನ ಮತ್ಯಾರ? ಇದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.